ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಏಪ್ರಿಲ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮ ನಿಮಗೆ ಸಾಡೆ ಸಾತಿ ಕೊನೆ ಭಾಗ ನಡೀತಾ ಇದ್ರೂ ಕೂಡ ಬೇರೆ ಬೇರೆ ಗ್ರಹಗಳಿಂದ ಈ ತಿಂಗಳು ರಾಜಯೋಗದಂತಹ ಅತ್ಯಂತ ಶುಭ ಫಲಗಳು ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. 2 ಏಪ್ರಿಲ್ 2025 ಮಂಗಳ ಗ್ರಹ ರಾತ್ರಿ 1:29 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. 3 ಏಪ್ರಿಲ್ 2025 ಬುಧ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಸಾಯಂಕಾಲ 5:58. 13 ಏಪ್ರಿಲ್ 2025 ಸೂರ್ಯಗ್ರಹ ರಾತ್ರಿ 3:21 ಮೀನ ರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಈ ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದಿಂದ ಕುಂಭರಾಶಿಯವರಿಗೆ ಅತ್ಯಂತ ಶುಭ ಫಲ ಮಾಸ ಏಪ್ರಿಲ್. ಇದನ್ನ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 2 ಏಪ್ರಿಲ್ 2025 ಶ್ರೀ ಶಂಕರಾಚಾರ್ಯರ ಜಯಂತಿ. ಶಂಕರಾಚಾರ್ಯರು ನಮ್ಮ ಧರ್ಮವನ್ನ, ಸನಾತನ ಧರ್ಮ, ಹಿಂದೂ ಧರ್ಮವನ್ನ ಎಲ್ಲ ಕಡೆ ಪ್ರಚಾರ ಮಾಡಿ ಇವತ್ತು ಅದರ ನೆಲೆ ನಿಲ್ಲಕ್ಕೆ ಕಾರಣ ಶ್ರೀ ಶಂಕರಾಚಾರ್ಯ ಗುರುಗಳು. ಎಲ್ಲರೂ ಕೂಡ ಅವರ ಆರಾಧನೆಯನ್ನು ಮಾಡೋಣ. 6 ಏಪ್ರಿಲ್ 2025 ಭಾನುವಾರ ಶ್ರೀರಾಮ ನವಮಿ. 14/4/2025 ಸೌರಮಾನ ಯುಗಾದಿ ಹಬ್ಬ. ಚಾಂದ್ರಮಾನ ಆದಮೇಲೆ ಸೌರಮಾನ ಯುಗಾದಿ ಹಬ್ಬ. 30 ಏಪ್ರಿಲ್ 2025 ಬುಧವಾರ ಅಕ್ಷಯ ತೃತೀಯ. ಹಾಗಾದರೆ ನೋಡೋಣ ಏನೇನು ಕುಂಭರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳು ಹೇಗೆ ಪ್ರಾಪ್ತಿಯಾಗುತ್ತೆ. ಕೊನೆಯ ಹಂತದ ಶನಿ ಸಂಚಾರ ಆಗೋ ಟೈಮಲ್ಲಿ ಕುಂಭರಾಶಿಯವರಿಗೆ ಅತ್ಯಂತ ಶುಭ ಫಲಗಳು. ನಿಮ್ಮ ಜನ್ಮ ರಾಶಿಗೆ ದ್ವಿತೀಯ ಭಾವದಲ್ಲಿ ಬುಧ ಶುಕ್ರ ಲಕ್ಷ್ಮೀನಾರಾಯಣ ಯೋಗ ಉಂಟಾಗುತ್ತೆ. ಯಾರ್ಯಾರು ಸಂಗೀತಗಾರರು, ಭಾಷಣಗಾರರಿದ್ದೀರಿ, ಉತ್ತಮವಾದ ಧನಪ್ರಾಪ್ತಿ, ಹ್ಯೂಜ್ ಮನಿ ಸಂಗ್ರಹ ಮಾಡುವಂತಹ ಯೋಗ ನಿಮಗೆಲ್ಲ ಉಂಟಾಗುತ್ತೆ. ಶುಕ್ರ ಅದು ಉಚ್ಚ ಸ್ಥಾನದಲ್ಲಿರೋದ್ರಿಂದ, ಬುಧ ನೀಚತ್ವವನ್ನು ಕಳ್ಕೊಳ್ಳೋದ್ರಿಂದ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತೆ, ಹಣ ಸುಲಭವಾಗಿ ಹರಿದು ಬರುತ್ತೆ, ಕುಟುಂಬದಲ್ಲಿ ಸುಖ ಪ್ರಾಪ್ತಿಯಾಗುತ್ತೆ, ನೀವು ರಾಜವೈಭವವನ್ನ ಜೀವನವನ್ನು ನಡೆಸ್ತೀರಿ. ನಿಮಗೆ ಇದು ವಿವಾಹ ಸಮಯ. ವಿವಾಹ ಸಮಯ ಅನ್ಬೇಕಾದ್ರೆ ಯಾವಾಗಲೂ ಕೂಡ ಹೇಳ್ತೀನಿ, ಇಬ್ಬರ ಜಾತಕಗಳನ್ನ ತೋರಿಸಿ. ಗುರುಜಿ ನೀವು ಹೇಳಿದ್ ಕರೆಕ್ಟು, ಆದ್ರೆ ಎಲ್ಲೋ ಕೇಳದೆ ಸಾಲ ಹೊಳಿ ಹೊಂದಾಣಿಕೆ ಆಯ್ತು, ಮದುವೆ ಆಗ್ಬಿಟ್ಟೆ, ಈಗ ಬೇಡ. ಅದಕ್ಕೆ ಬರುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿ ಹೊಂದ್ಕಂತಾರ ಇಲ್ವ ಅನ್ನೋದು ಮುಖ್ಯ. ನಿಮಗೆ ಸಿಗುವಂತಹ ವರನ ಆಯುಷ್ಯು ಆರೋಗ್ಯ ಚೆನ್ನಾಗಿದೆಯಾ ಅನ್ನೋದಕ್ಕೆ ಇಬ್ಬರು ಜಾತಕವನ್ನು ತೋರಿಸಿ. ನಾನು ಅವಾಗ ಕರೆಕ್ಟಾಗಿ ನಿಮ್ಗೆ ಹೇಳ್ತೀನಿ. ಪತ್ನಿಯ ಜೊತೆ ಪೂರ್ಣ ಸುಖವನ್ನು ಅನುಭವಿಸ್ತೀರಿ ತಿಂಗಳು. ಜಾತಕರಿಗೆ ಉತ್ತಮ ವಿದ್ಯೆಯ ಪ್ರಾಪ್ತಿಯಾಗುತ್ತೆ.
ಇನ್ನು ಕೆಲವರು ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವುದೇ ತಡೆ ಇಲ್ಲದೆ ನೀವು ಈ ತಿಂಗಳು ಪಡಿತೀರಿ. ಉನ್ನತ ಸ್ಥಾನಕ್ಕೆ ಪ್ರಮೋಷನ್ ಆಗುತ್ತೆ. ದಾನ ಧರ್ಮಗಳನ್ನ ಮಾಡ್ತೀರಿ. ಸಂಗೀತದಲ್ಲಿ ಆಸಕ್ತಿ ಉಂಟಾಗುತ್ತೆ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ಆ್ಯಂಕರ್ಗಳು ಮಾತಾಡೋರಿಗೆಲ್ಲ ಮಾತನಾಡುವ ಸಾಮರ್ಥ್ಯ ಬೇಕು. ಆ ಮಾತನಾಡುವ ಸಾಮರ್ಥ್ಯ ಕೂಡ ನಿಮಗೆ ಈ ತಿಂಗಳು ಹೆಚ್ಚಾಗುತ್ತೆ. ನೋಡಿ, ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ. ಬುಧ ಕೂಡ ನಿಮಗೆ ಶುಭ ಫಲ ಕೊಡ್ತಾನೆ. ದ್ವಿತೀಯ ಭಾವದಲ್ಲಿ ಜ್ಞಾನ ಮತ್ತು ಆಧ್ಯಾತ್ಮಿಕ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಬುದ್ಧಿ ಬುಧ ಕೊಡ್ತಾನೆ. ನಿಜವಾದ ಸ್ನೇಹ ಅಂದ್ರೆ ಏನು ಅನ್ನೋದು ನಿಮ್ಗೆ ಅರ್ಥ ಮಾಡಿಸ್ತಾನೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುವ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಕುಂಭರಾಶಿ ಜಾತಕರಿಗೆ. ಬುಧ ಶುಭ ಫಲ ಕೊಡ್ತಾ ಇದ್ದಾನೆ, ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ. ಸೂರ್ಯ ನೋಡಿ, ಕುಂಭರಾಶಿಯವರಿಗೆ ತೃತೀಯ ಭಾವದಲ್ಲಿ ಸೂರ್ಯನು ನಿಮಗೆ ಶುಭ ಫಲ ಕೊಡ್ತಾನೆ. ಅನುಕೂಲಗಳು, ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳ ಅನುಕೂಲ ಆಗುತ್ತೆ. ಅಧಿಕಾರ ಪಡಿತೀರಿ, ಕುಟುಂಬದಲ್ಲಿ ಅನುಕೂಲ ಆಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಪ್ರಮೋಷನ್ ಆಗುತ್ತೆ ನಿಮಗೆ ತಿಂಗಳು. ಋಣ ಬಾಧೆಗಳಿದ್ರೆ ಮುಕ್ತಿ, ಸಾಲಗಳಿಂದ ಮುಕ್ತಿ, ಸ್ತ್ರೀಯರಿಗೆ ಗರ್ಭಧಾರಣೆ ಆಗುತ್ತೆ, ಸಹೋದರ ಸಹೋದರಿಯಿಂದಲೂ ನಿಮಗೆ ಸಹಾಯ ಒಳ್ಳೇದಾಗುವ ಸಾಧ್ಯತೆ ಇದೆ. ಆದ್ರೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ಕುಂಭರಾಶಿ ಜಾತಕರಿಗೆ. ಕುಜ ಬೇರೆ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಕುಜ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ಯಾವುದೇ ಕಾಯಿಲೆ ಇದ್ರೂ ಕೂಡ ವಾಸಿಯಾಗ್ಬಿಡುತ್ತೆ, ಚಿಂತೆ ಮಾಡಬೇಡಿ. ವ್ಯವಸಾಯದಿಂದ ಆದಾಯ, ಅವಿವಾಹಿತರಿಗೆ ವಿವಾಹ ಯೋಗ, ಕೆಲವರು ವಿವಾಹ ಆಗಿ ವಿಚ್ಛೇದನ ಆಗಿರೋರ್ಗೂ ಕೂಡ ವಿವಾಹ ಯೋಗ ಉಂಟಾಗುತ್ತೆ. ಅಪಘಾತಗಳು ಸ್ವಲ್ಪ ಸಂಭವವಿದೆ, ಎಚ್ಚರ. ಸಕಲ ಕಾರ್ಯಗಳಲ್ಲಿ ನಿಮಗೆ ಜಯ ವಿಜಯ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಸ್ವಂತ ವಾಹನ ಇರ್ಬೋದು, ಬಾಡಿಗೆ ವಾಹನಗಳಿರ್ಬೋದು, ನಾವು ಕರೆಕ್ಟಾಗಿ ಹೋಗ್ತಾ ಇರ್ಬೋದು, ಯಾರೋ ಅಡ್ಡ ಬಂದ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಅದರ ಬಗ್ಗೆ ವಾಹನ ಡ್ರೈವ್ ಮಾಡೋರು ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ಈ ತರ ಅತ್ಯಂತ ಶುಭ ಫಲ ರಾಜಯೋಗ ಅನ್ನೋದು ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗ್ತಿದೆ. ಅದಕ್ಕೆ ಈ ತಿಂಗಳಲ್ಲಿ ಶ್ರೀರಾಮ ನವಮಿ 6 ಏಪ್ರಿಲ್ 2025 ಭಾನುವಾರ ಇರೋದ್ರಿಂದ ಎಲ್ಲರೂ ಕೂಡ ಕುಂಭರಾಶಿಯವರು ಶ್ರೀರಾಮ ಜಯ ರಾಮ ಸುಂದರ ರಾಮ, ಶ್ರೀರಾಮ ಜಯ ರಾಮ ಸುಂದರ ರಾಮ, ಶ್ರೀರಾಮ ಜಯ ರಾಮ ಸುಂದರ ರಾಮ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ, ರಾಮಾಯಣವನ್ನು ಓದಿ. ರಾಮಾಯಣದಲ್ಲಿ ಅಹಂಕಾರ ಪಟ್ಟಂತ ರಾವಣ ಸಕಲ ವಿದ್ಯೆಯನ್ನು ಕಲಿತು ನವಗ್ರಹಗಳನ್ನೇ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಂಥ ರಾವಣನ ಪರಿಸ್ಥಿತಿ ಏನಾಯಿತು? ಅಹಂಕಾರ ಅನ್ನೋದು ಮನುಷ್ಯನ ಮೇಲೆ ಪರ್ವತದಿಂದ ಕೆಳಗಡೆ ಬೀಳಿಸುತ್ತೆ ಅನ್ನೋದನ್ನ ನಾವು ರಾಮಾಯಣದಿಂದ ನಾವು ಕಲ್ತ್ಕೋಬೋದು. ಅನೇಕ ಆದರ್ಶ ವಿಚಾರಗಳನ್ನ ನಾವು ತಿಳ್ಕೊಬೋದು. ರಾಮ ತನ್ನ ತಂದೆ ತಾಯಿ ಹೆತ್ತವರ ಮಹಾವಾಕ್ಯವೇ ಮುಖ್ಯ ಅಂತೇಳಿ ತ್ಯಾಗ ಮಾಡಿ ಕಾಡಿಗೆ ಹೊರಟೋಗ್ತಾನೆ. ಇವೆಲ್ಲ ನಾವು ಆದರ್ಶವನ್ನು ನಾವು ತಿಳ್ಕೋಬೇಕು. ಕುಂಭರಾಶಿ ಜಾತಕರು ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದಂತಹ ಆರೋಗ್ಯ, ನಿಮಗೆ ಸುಖ ಶಾಂತಿ, ನಿಮ್ಮ ಜೀವನ ಪೂರ್ಣ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಯಾಕೆ ಅಂದರೆ ಕತ್ತಲಲ್ಲಿರೋರಿಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ತಲಿರೋರಿಗೆ ಬೆಳಕನ್ನು ತೋರಿಸುತ್ತೆ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.